ನಮಸ್ಕಾರ ಕನ್ನಡಿಗರೇ, ನಾನು ನಿಮ್ಮ Rahul Kannadiga. Welcome back Instagram. ಬಸ್ಸಲ್ಲಿ ಯಾಕೆ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಲಾಸ್ಟ್ವರೆಗೂ ವಿಡಿಯೋ ನೋಡಿ ಗೊತ್ತಾಗುತ್ತೆ. B M T C bus ಹತ್ತಿ ನಾನು ಬಂದಿದ್ದೆ ಯಶವಂತಪುರ ರೈಲ್ವೆ ಸ್ಟೇಷನ್ಗೆ. ಊಟನ ಅಲ್ಲೇ ಪಾರ್ಸಲ್ ಮಾಡ್ಕೊಂಡು ಟಿಕೆಟ್ ಕೌಂಟರ್ ಹತ್ರ ಬಂದೆ. ಅಷ್ಟರಲ್ಲಿ ನಮ್ಮ ಅಣ್ಣ ಟಿಕೆಟ್ನ ತಗೋತಿದ್ದ. ಲೈನಲ್ಲಿ ನಿಂತು ಟಿಕೆಟ್ ತಗೋತಿದ್ದ. ಟಿಕೆಟ್ ತಗೊಂಡು ಬಂದಿದ್ದ ಖುಷಿನೇ ನೋಡಿ ಗುರು ನೀವೇನೆ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಆಮೇಲೆ ಟಿಕೆಟ್ ತಗೊಂಡು ನಾವು ಪ್ಲಾಟ್ಫಾರ್ಮ್ಗೆ ಬಂದ್ವಿ. ಯಾವುದು ಅಂದರೆ ಪ್ಲಾಟ್ಫಾರ್ಮ್ ನಂಬರ್ ಒನ್. ನೋಡಿದ್ರೆ ಎಲ್ಲ ಕಡೆ ಹೋಗೋ ಟ್ರೈನ್ಗಳು ಬರ್ತಾ ಇದ್ವು, ನಾವು ಹೋಗೋ ಟ್ರೈನ್ ಬರ್ತಾ ಇರಲಿಲ್ಲ. ಇಷ್ಟೆಲ್ಲ ನೋಡಿದ್ಮೇಲೆ ನಿಮ್ಗೆ ಅನ್ಸಿರ್ಬೇಕು ಎಲ್ಲಿಗೆ ಹೋಗ್ತಿರ್ಬೇಕು ಅಂತ. ಕೊನೆವರೆಗೂ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಅಷ್ಟರಲ್ಲಿ ನಾವು ಹೋಗೋ ಟ್ರೈನ್ ಬಂದೇ ಬಿಡ್ತು, ಹಾಸನ್ ಟು ಸೊಲಾಪುರ್. ನಾನೊಂದು ಕಡೆ, ನಮ್ಮ ಅಣ್ಣ ಒಂದು ಕಡೆ ಟ್ರೈನಲ್ಲಿ ಸೀಟ್ ಹಿಡಿಯೋಣ ಅಂತ ಹೋದ್ವಿ. ಕೊನೆಗೂ ನಾನು ನಮ್ಮ ಅಣ್ಣ ಇಬ್ಬರು ಕಷ್ಟಪಟ್ಟು ಮೇಲ್ಗಡೆ ಸೀಟು ಹಿಡ್ಕೊಂಡ್ವಿ. ಲಗೇಜ್ನ ಒಂದ್ ಕಡೆ ಇಟ್ಟು ನಾನು ನಮ್ಮ ಅಣ್ಣ ಆರಾಮಾಗಿ ಕುತ್ಕೊಂಡ್ವಿ. ಟ್ರೈನಲ್ಲಿ ಅದು ಜನರಲಲ್ಲಿ ಯಾರ್ಯಾರು ಹೋಗಿದ್ದೀರಾ ಅಂತ, ಏನೇನು ಅನುಭವ ಆಗಿದೆ ಅಂತ ಒಂದು ಕಮೆಂಟ್ ಹಾಕಿ ಗಾಯ್ಸ್. ಅಷ್ಟರಲ್ಲಿ ನಮ್ಮ ಅಕ್ಕ ಬಂದೇ ಬಿಟ್ರು. ಯಾರು ಅಂತ ನೀವೇ ನೋಡಿ.
ಇದು ಇದು ಮಾಡಿ ಕೊಡಕ.
ಆಮೇಲೆ ನಾನು ನಮ್ಮ ಅಣ್ಣ ಇಬ್ರು ಒಂದು ಸೆಲ್ಫಿ ತಗೊಂಡ್ವಿ. ಅವನು ಏನೋ ಹೇಳ್ತವನೆ, ನೀವೇ ಕೇಳಿಸ್ಕೊಳ್ಳಿ.
Happy journey.
ಹಿಂಗೆ ಹೇಳೋದ್ಮೇಲೆ ಟ್ರೈನಲ್ಲಿ ಏನೇನು ವಿಚಿತ್ರ ಘಟನೆಗಳು ನಡೀತವೆ ಅಂತ ಒಂದು ರೌಂಡ್ ತೋರಿಸ್ತೀನಿ, ನೋಡ್ಕೊಂಬನ್ನಿ. ಹೊಟ್ಟೆ ತುಂಬ ಊಟ ಮಾಡಿ ನಿದ್ದೆ ಮಾಡ್ತಿದ್ದ ಪುಣ್ಯಾತ್ಮ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಆಮೇಲೆ ನಮ್ಮ ಆಪೋಸಿಟ್ ಕೂತಿರೋರು ಫುಲ್ ಫ್ರೆಂಡ್ಲಿ ಆಗಿದ್ರು. ನಿದ್ದೆನ ತಡೆಯಕ್ಕಾಗ್ತಿರ್ಲಿಲ್ಲ, ಮಲ್ಕೊಂಡು ಎದ್ದೇ ಬಿಟ್ರು ವಿಡಿಯೋ ಮಾಡೋದು ನೋಡಿ. ಎಲ್ಲರೂ ಒಂದೊಂದು ಊರಿಗೆ ಹೋಗೋರೆ. ನೋಡಿ ಜನರಲ್ ಟ್ರೈನು ಹೆಂಗಿರುತ್ತೆ ಅಂತ. ಜನರಲ್ ಬೋಗಿನ ಓಡಾಡಕ್ ಆಗಲ್ಲ ಗುರು, ಅಷ್ಟು ಜನ ಕಾಲ್ ಕಾಲಲ್ಲೇ ನಿಂತಿರ್ತಾರೆ. ಇದು ಎಕ್ಸ್ಪೀರಿಯನ್ಸು ಮಾಡಿರೋರಿಗೆ ಗೊತ್ತಿರುತ್ತೆ. ನಮ್ಮ ಮಿಡಲ್ ಕ್ಲಾಸ್ ಜನ ಟಿಕೆಟ್ನ ರಿಸರ್ವೇಶನ್ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಜನರಲಲ್ಲಿ ಹೋಗ್ತೀವಿ. ಈ ಟ್ರೈನಲ್ಲಿ ಅರ್ಧಕ್ಕರ್ಧ ನಮ್ಮ ಉತ್ತರ ಕರ್ನಾಟಕದವರು ಇರ್ತಾರೆ ಗುರು. ಓಡಾಡಕ್ಕೂ ಜಾಗ ಬಿಡಲ್ಲ, ಹಂಗ್ ಕೂತಿರ್ತಾರೆ ಕೆಳಗಡೆನೆ. ಹಂಗೆ ಒಬ್ಬ ನೋಡ್ರಿ ಮಲ್ಕಂಡೆ ನಿದ್ದೆಗಣ್ಣಲ್ಲಿ ಕನ್ವರ್ಸ್ತಿದ್ದ. ಕನ್ವರ್ಸ್ಲಿ ಬೇಜಾರಿಲ್ಲ, ಅವ್ನು ಮಲ್ಕೊಂಡಿರೋ ಸ್ಟೈಲ್ ನೋಡಿ ಗಾಯ್ಸ್.
ನಮಸ್ತೆ ಸರ್.
ಇಷ್ಟೆಲ್ಲ ಟ್ರೈನಲ್ಲಿ ನೋಡ್ಕೊಂಡು ಬೆಳಗ್ಗೆ ನಾಲ್ಕು ಗಂಟೆ ಆಗೇ ಬಿಟ್ಟಿತ್ತು. ನಮ್ಮ ಟ್ರೈನು ನಮ್ಮ ಡೆಸ್ಟಿನಿ ತಲುಪಿತ್ತು. ನಾವು ಬಂದು ಇಳಿದಿದ್ದು ಎಲ್ಲಿ ಅಂದ್ರೆ ನೀವೇ ನೋಡಿ. ನಮ್ಮ ಯಾದಗಿರಿ ನಮ್ಮ ಊರು.
ಯಾದಗಿರಿ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟಾಪಿಗೆ ಬಂದ್ವಿ. ನೋಡಿದ್ರೆ ನಮ್ಮ ಅಣ್ಣ ಒಂದು ಕರ್ಚೀಫ್ ತಗೋತಿದ್ದ ಮಖ ಒರ್ಸ್ಕೊಳಕ್ಕೆ. ಮತ್ತೇನಕ್ಕೂ ಅನ್ಕೋಬೇಡಿ. ಬೆಳಗ್ಗೆ ಆಗಿತ್ತು, ಸ್ವಲ್ಪ ಚಳಿ ಕೂಡ ಇತ್ತು. ಅದಕ್ಕೆ ನಾನು ನಮ್ಮಣ್ಣ ಟೀನ ಕುಡಿದ್ವಿ. ಟೀ ಕುಡಿದು ಬಸ್ ಸ್ಟಾಪಿಗೆ ಬಂದ್ವಿ. ನೋಡಿದ್ರೆ ನಮ್ಮೂರ್ಗೆ ಹೋಗೋ ಬಸ್ಸು ಇನ್ನೂ ಬಂದಿರಲಿಲ್ಲ. ಹಂಗಂತಿದ್ದಂಗೆ ನಮ್ಮೂರ್ಗೆ ಹೋಗೋ ಬಸ್ಸು ಬಂದೇ ಬಿಡ್ತು. ಯಾವ ಊರು ಅಂತ ಬೋರ್ಡಲ್ಲೇ ಓದ್ಕೊಂಬಿಡಿ. ಸೀಟ್ ಅಂತೂ ಸಿಕ್ತು. ನಾನು ನಮ್ಮ ಅಣ್ಣ ಕುತ್ಕೊಂಡು ಶಹಾಪುರ್ ಅಂದರೆ ನಮ್ಮ ಊರಿಗೆ ಬಂದ್ವಿ. ಶಹಾಪುರಲ್ಲಿ ತುಂಬಾ ಫೇಮಸ್ ಬಸವೇಶ್ವರ ವೃತ್ತ ನೋಡಿರ್ತೀರಾ, ಬಸವೇಶ್ವರ ಸರ್ಕಲ್. ಯಾರ್ಯಾರು ಶಹಾಪುರ್ ಅವರು ವಿಡಿಯೋ ನೋಡ್ತಿದ್ರ ಒಂದು ಕಮೆಂಟ್ ಹಾಕಿ ಶಹಾಪುರ್ ಅಂತ. ತುಂಬಾ ಜರ್ನಿ ಮಾಡಿ ಹೊಟ್ಟೆ ತುಂಬಾ ಹಸಿತಿತ್ತು ಅಂತ ಒಂದು ಅರ್ಧ ಕೆ ಜಿ ಮೇವ್ನ ತಿನ್ಕೊಂಡ್ವಿ. ನಾನಾದ್ರೂ ಸ್ವಲ್ಪ ತಿಂದೆ, ನಮ್ಮ ಅಣ್ಣ ಉದ್ದುದ್ದ ಮೇವು ಆರ್ಡ್ರ್ ಮಾಡಿದ್ದ. ತಿಂದ ಮೇಲೆ ಬಿಲ್ಲು ನಾನು ಕೊಡ್ತೀನಿ ಅಂದ್ರು ಕೇಳಿಲ್ಲ, ನಮ್ಮ ಅಣ್ಣನೇ ಬಲವಂತವಾಗಿ ಕೊಟ್ಟ. ಊರಲ್ಲಿ ಒಂದು ಶುಭ ಸಮಾರಂಭಕ್ಕೆ ಹೋಗ್ತಾ ಇದ್ದೀವಿ ಅಂತ ನಾನೇನು ಟ್ರಿಮ್ ಗಿಮ್ ಮಾಡಿಸಿರ್ಲಿಲ್ಲ. ಅದಕ್ಕೆ ಟ್ರಿಮ್ ಮಾಡ್ಸೋಣ ಅಂತ ಬಂದಿದ್ದೆ. ಮಾಡಿಸಿದ್ಮೇಲೆ ಈ ಥರ ಕಾಣಿಸ್ತಿದ್ದೆ. ನೆಕ್ಸ್ಟು ಶಹಾಪುರಿಂದ ನಾವು ನಮ್ಮ ತಮ್ಮನ ಊರಿಗೆ ಹೋಗ್ಬೇಕಿತ್ತು. ಯಾಕಂದರೆ ಆಮೇಲೆ ಗೊತ್ತಾಗುತ್ತೆ. ಬಸ್ಸಲ್ಲಿ ಅದು ಫ್ರಂಟಲ್ಲಿ ಸೀಟ್ ಸಿಕ್ಕಿತ್ತು. ಫ್ರಂಟಲ್ಲಿ ಕುತ್ಕೊಂಡು ಹೋಗೋ ಮಜಾನೇ ಬೇರೆ ಗಾಯ್ಸ್. ಫೈನಲಿ ನಮ್ಮ ತಮ್ಮನ ಊರಿಗೆ ಬಂದ್ವಿ. ಯಾವುದು ಅಂದರೆ ಚಿಕ್ಕಲಾಪುರ. ನಮ್ಮನ್ನು ಕರ್ಕೊಂಡು ಹೋಗೋಕೆ ನಮ್ಮ ತಮ್ಮ ಎಂಟ್ರಿ ಕೊಟ್ಟಿದ್ದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಬೆಂಗಳೂರಿಂದ ಟ್ರೈನ್ ಹತ್ತಿ ನಮ್ಮ ತಮ್ಮನೂರಿಗೆ ಯಾಕೆ ಬಂದಿದ್ದೀವಿ ಅಂತ ಈಗ ಹೇಳ್ತೀನಿ, ಕೇಳಿಸ್ಕೊಳ್ಳಿ ಗಾಯ್ಸ್. ನಮ್ಮ ತಮ್ಮನ ಮದುವೆ ಇತ್ತು, ಅದಕ್ಕೆ ಬೆಂಗಳೂರಿಂದ ನಮ್ಮ ತಮ್ಮನ ಮದುವೆಗೆ ಬಂದ್ವಿ. ಅವನು ಇನ್ನೂ ಏನು ಮದುವೆಗೆ ರೆಡಿ ಆಗಿರಲಿಲ್ಲ ಅಂತ ಕಟಿಂಗ್ ಮಾಡ್ಸೋಕ್ಕೆ ಕಟಿಂಗ್ ಶಾಪಿಗೆ ಕರ್ಕೊಂಡೋದ್ವಿ. ನೋಡಿದ್ರೆ ಸಲೂನಲ್ಲಿ ಯಾರೂ ಇರಲಿಲ್ಲ. ಅಲ್ಲೇ ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಆಮೇಲೆ ಸಲೂನವ್ರು ಬಂದರು, ನಮ್ಮ ಬ್ರೋಗೆ ಕಟಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರು. ಕಟಿಂಗು, ಟ್ರಿಮ್ಮಿಂಗು, ಫೇಸ್ ವಾಶು ಮಾಡಿಸಿ ನಮ್ಮ ಹುಡುಗ ಈ ಥರ ಫುಲ್ ರೆಡಿ ಆಗಿದ್ದ. ಹೆಂಗ್ ಕಾಣಿಸ್ತಾನೆ ಅಂತ ಒಂದು ಕಮೆಂಟ್ ಹಾಕಿ ಗಾಯ್ಸ್. ಇಲ್ಲಿ ನಮ್ಮ ತಮ್ಮಂಗೆ ಕಟಿಂಗ್ ಮಾಡಿಸ್ತಿದ್ವಿ. ಇಲ್ಲಿ ಅಣ್ಣ ಫುಲ್ಲು ಚಾಟಿಂಗಲ್ಲಿ ಬ್ಯುಸಿಯಾಗಿದ್ದ. ಆಮೇಲೆ ಅಲ್ಲಿಂದ ಟೈಲರ್ ಶಾಪಿಗೆ ಬಂದ್ವಿ. ಯಾಕಂದ್ರೆ ನಮ್ಮ ತಮ್ಮನ ಬಟ್ಟೆ ಐರನ್ ಕೊಟ್ಟಿದ್ದ ಈಸ್ಕೊಂಡು ಹೋಗೋಕೆ. ಈಸ್ಕೊಂಡು ಅಲ್ಲಿಂದ ನಮ್ಮ ತಮ್ಮನೇ ಮದ್ವೆ ಶಾಪಿಂಗ್ ಮಾಡ್ತಿದ್ದ. ಏನಂದ್ರೆ ಬಾಸಿಂಗ ಈಸ್ಕೊಳಕ್ಕೆ ಅಂಗಡಿಗೆ ಬಂದ್ವಿ. ನಮ್ ಚಿಕ್ಕಮ್ಮ ಬಾಸಿಂಗ ತಗೊಂಬ ಅಂದ್ರು, ಇವನು ಗೊತ್ತಾಗ್ಲಿಲ್ಲ. ಅದಕ್ಕೆ ಫೋನ್ ಮಾಡಿ ಅವ್ರಿಗೆ ಕೊಟ್ಟಿದ್ದ. ಹಣೆ ಕಟ್ಟೋ ಬಾಸಿಂಗ ತಗೊಂಡು ನಾವು ಹೋಗಿದ್ದೆ. ಬಾಸಿಂಗ ತಗೊಂಡು ನಾವು ಬಂದಿದ್ದೆ ನಮ್ಮ ತಮ್ಮನೂರ್ಗೆ. ಅಷ್ಟರಲ್ಲಿ ಬಳೆ ಶಾಸ್ತ್ರ ಸ್ಟಾರ್ಟ್ ಆಗಿತ್ತು. ನಮ್ಮ ತಂಗಿ ಬಳೆನ ಹಾಕ್ಸ್ಕೊತಾ ಇದ್ಲು. ಇವರು ಬಳೆ ಹಾಕ್ಸ್ಕೊಂಡು ರೆಡಿಯಾಗಿ ನಾವು ನಮ್ಮ ವೈನಿನ ಕರ್ಕೊಂಬರಕ್ಕೆ ಅವ್ರೂರ್ಗೆ ಹೋಗ್ತಾ ಇದೀವಿ. ಅದಕ್ಕೆ ಇವರು ಟಾಟಾ ಮಾಡ್ತಾ ಇರೋದು, ಹುಷಾರಾಗಿ ಕರ್ಕೊಂಬನ್ನಿ ಅಂತ. ನಮ್ಮ ತಮ್ಮ ಅಂತೂ ಫುಲ್ ವೇಟಿಂಗಲ್ಲಿದ್ದ, ಯಾವಾಗ ಅವರ ವೈಫ್ನ ನೋಡ್ತಾನೆ ಅಂತ, ನೋಡ್ತೀನಿ ಅಂತ. ನಾವು ಜೀಪಲ್ಲಿ ನಾನು, ನಮ್ಮ ತಮ್ಮ, ನಮ್ಮ ತಂಗಿ, ಅವ್ರ ಮಕ್ಕಳು ಎಲ್ಲರೂ ಸೇರ್ಕೊಂಡು ನಮ್ಮ ವೈನಿ ಅಂದರೆ ಅತ್ತಿಗೆನ ಕರ್ಕೊಂಬರಕ್ಕೆ ಅವ್ರೂರಿಗೆ ಹೋಗ್ತಾ ಇದೀವಿ. ಆನ್ the ವೇಲಿ ಡೀಸೆಲ್ನ ಹಾಕಿಸ್ಕೊಂಡು ನಾವು ಹೋಗಿದ್ದೆ ನಮ್ಮ ಅತ್ತಿಗೆ ಊರಿಗೆ.
ಗಾಯ್ಸ್,
ಡೀಸೆಲ್ ಹಾಕ್ಸ್ಕೊಂಡು ಬಿರಾಳ್ ಕೆ ಬಿರಾಳ್ಗೆ ಹೋಗ್ತಿದ್ವಿ. ಆನ್ the ವೇಲಿ ಉತ್ತರ ಕರ್ನಾಟಕ ಸಾಂಗ್ ಕೇಳದೆ ಚಂದ ಗುರು, ನೀವು ಕೇಳ್ರಿ ಒಂದ್ಸಲ.
ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗು ದೋಸ್ತ.
ಇನ್ನೇನು ಅವ್ರ ಮನೆಗೆ ಹೋಗ್ತಿದೀವಿ.
ಅಕ್ಕನ ಮಗಳ ಕಾಸ ಪ್ರೀತಿಗ ಮಾಡ್ಯಾಳ ಮೋಸ, ಆಕಿ ಮಾಡಿದ ಮೋಸ ಮರಿಲೆಂಗು ದೋಸ್ತ.
ನಮ್ಮ ಡ್ರೈವರ್ ಅಣ್ಣ ಸೇಫಾಗಿ ಕರ್ಕೊಂಬಂದ್ರು.
ಮೈನೆರತಾಗಿಲ್ಲ ಒಂದು ವರ್ಷ, ಮದುವೆಯಾಗಳ ಈ ವರ್ಷ ಆಕಿ ಇಲ್ಲದ.
ಫೈನಲಿ ಎರಡು ಅವರ್ ಜರ್ನಿ ಮಾಡಿ ನಾವು ನಮ್ಮ ಅತ್ತಿಗೆ ಊರಿಗೆ ಬಂದ್ವಿ. ನಾವು ಬರೋದು ನೋಡಿ ಎಲ್ಲರೂ ಬಂದು welcome ಮಾಡಿದ್ರು. Welcome ಮಾಡಿಸ್ಕೊಂಡು ನಾವು ಮನೆ ಒಳಗಡೆ ಬಂದು ಕುತ್ಕೊಂಡ್ವಿ. ಫಸ್ಟ್ ಟೈಮು ನಾವು ಅವ್ರ ಮನೆಗೆ ಹೋಗಿದ್ವಿ, ಅಲ್ಲ ಸೆಕೆಂಡ್ ಟೈಮ್ ಹೋಗಿದ್ವಿ. ಆದರೂ ಒಂಥರ ನಾಚಿಕೆ ಆಗ್ತಾಯಿತ್ತು, ಯಾಕಂದರೆ ಎಲ್ಲರೂ ಹೊಸಬ್ರೆ ಅಲ್ವಾ, ಅದಕ್ಕೆ. ಹಂಗೆ ಸ್ವಲ್ಪ ಮಾತುಕತೆ ಮಾಡ್ತಿದ್ವಿ. ಮಾಡಿದ್ಮೇಲೆ ಊಟಕ್ಕೆ ಅಂತ ಕೊಟ್ಟರು. ಊಟನ ಮಾಡ್ಕೊಂಡು ಮದಿಮಗಳ ಶಾಸ್ತ್ರ ಮಾಡ್ತಾಯಿದ್ರು. ಶಾಸ್ತ್ರನ ನೋಡ್ಕೊಂಡು ಅವ್ರ ಊರಲ್ಲಿರೋ ಎಲ್ಲ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಕೊಂಡು ನಾವು ನಮ್ಮ ಅತ್ತಿಗೆನ ಕರ್ಕೊಂಡು ಹೋಗ್ತಿದ್ದೀವಿ. ಅವ್ರ ಊರಿಂದ ನಮ್ಮ ತಮ್ಮನೂರಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಗೊತ್ತಲ್ಲ ಎಲ್ರೂ ಮನೆ ಮಗಳು ಬೇರೆಯವ್ರ ಮನೆಗೆ ಹೋಗ್ತಿದ್ದಾಳೆ ಅನ್ನೋ ಖುಷಿ ಬೇರೆ, ಇನ್ನೊಂದ್ ಕಡೆ ದುಃಖ, ಎಲ್ಲ ಎಲ್ಲ ಸ್ವಲ್ಪ ಅಳ್ತಾ ಸ್ವಲ್ಪ ನಗ್ತಾ ನಮ್ಮ ಅತ್ತಿಗೆನ ಫೈನಲಿ ನಮ್ಮ ತಮ್ಮನೂರಿಗೆ ಕಳ್ಸ್ಕೊಟ್ರು. ನಾವು ಕರ್ಕೊಂಡು ಬಂದ್ವಿ. ಫೈನಲಿ ನಮ್ಮ ತಮ್ಮನೂರಿಗೆ ಕರ್ಕೊಂಡ್ ಬಂದ್ವಿ. ಕರ್ಕೊಂಡ್ ಬಂದ್ಮೇಲೆ ಆರತಿನ ಮಾಡ್ತಿದ್ರು. ಆರತಿ ಮಾಡಿದ್ಮೇಲೆ ಫಸ್ಟ್ ಟೈಮ್ ಬರ್ತಿದ್ಯಾ ಅಂತ ಬಲಗಾಲಿಟ್ಟು ಬಾರಮ್ಮ ಅಂತ ಹೇಳಿದ್ರು. ನಮ್ಮ ಅತ್ತಿಗೆನೂ ಬಲಗಾಲಿಟ್ಟು ಮನೆ ಒಳಗಡೆ ಬಂದರು. ಮನೆ ಒಳಗಡೆ ಬಂದು ದೇವ್ರಿಗೆ ಕೈ ಮುಗ್ದು ಅವರು ರೆಸ್ಟ್ ಮಾಡೋಕ್ಕೆ ಹೋದರು. ಓಕೆ ಗೈಸ್, ಇನ್ನೂ ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಏನಾಯಿತು ಅಂತ. ಅಲ್ಲಿವರೆಗೂ ನನ್ನ ಅಕೌಂಟ್ನ ಫಾಲೋ ಮಾಡಿ ಗೈಸ್.